ಭಾರತದ ನೈಜ ಇತಿಹಾಸವನ್ನು ಜನಸಾಮಾನ್ಯರಿಗೂ ತಲುಪಿಸಬೇಕು ಅನ್ನುವುದು Rashtrotthana ಸಾಹಿತ್ಯದ ಧ್ಯೇಯಗಳಲ್ಲಿ ಒಂದು. ಈ ನಿಟ್ಟಿನಲ್ಲಿ ನಾವು ಗಮನಿಸಬಹುದಾದ ನಮ್ಮ ಪ್ರಕಟಣೆಗಳು ಅಂತ ಅಂದುಕೊಂಡ್ರೆ ಅದು Rashtrotthana ಸಾಹಿತ್ಯದ 125ನೇ ಪ್ರಕಟಣೆ, ಭಾರತೀಯ ಕ್ಷಾತ್ರ ಪರಂಪರೆ. ವೈದಿಕ ಯುಗದಿಂದ, ವೇದ ಯುಗದಿಂದ ಹಿಡಿದು 1947ರವರೆಗೆ ಭಾರತೀಯ ಸಮಾಜ ಕ್ಷಾತ್ರವನ್ನು ಹೇಗೆ ಒಂದು ಮೌಲ್ಯವಾಗಿ ನೋಡಿಕೊಂಡು ಬಂತು ಎನ್ನುವುದನ್ನು ಇದರಲ್ಲಿ ಲೇಖಕರಾದ ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು ತುಂಬ ಸುಂದರವಾಗಿ ನಿರೂಪಿಸಿದ್ದಾರೆ. Bharat ಯಾವತ್ತೂ ಕ್ಷಾತ್ರವನ್ನು ಒಂದು ಮೌಲ್ಯವಾಗಿ ಕಂಡಿದೆ ಮತ್ತು ಆರಾಧಿಸಿದೆ, ಅದನ್ನು ಎಲ್ಲಿಯೂ ದುರ್ಬಳಕೆ ಮಾಡಿಕೊಳ್ಳಲಿಲ್ಲ ಎನ್ನುವುದನ್ನು ಸಾಧಾರವಾಗಿ ಸಾಕಷ್ಟು ಉದಾಹರಣೆಗಳ ಮೂಲಕವೇ ಶತಾವಧಾನಿಗಳು ಈ ಕೃತಿಯಲ್ಲಿ ವಿವರಿಸಿದ್ದಾರೆ. ಇಡೀ ಭಾರತೀಯ ಜೀವನ ಕ್ಷೇತ್ರದಲ್ಲಿ ಯಾವೆಲ್ಲ ಸಮುದಾಯಗಳು ಆಡಳಿತವನ್ನು ನಡೆಸಿದವು, ಅವರೆಲ್ಲರೂ ಒಂದು ಮೌಲ್ಯವಾಗಿ ಕ್ಷಾತ್ರವನ್ನು ಹೇಗೆ ಬಳಸಿಕೊಂಡರು, ಅದು ಧರ್ಮಸ್ಥಾಪನೆಗಾಗಿ, ಶಾಂತಿಯನ್ನು ನೆಲೆಗೊಳಿಸುವುದಕ್ಕಾಗಿ ಈ ಕ್ಷಾತ್ರದ ಬಳಕೆ ಆಯಿತು. ಎಲ್ಲೂ ಕೂಡ ಕ್ಷಾತ್ರವನ್ನು ಒಂದು ದಬ್ಬಾಳಿಕೆಯ ಸಾಧನವನ್ನಾಗಿ, ಬರ್ಬರತೆಯ ಮಾಧ್ಯಮವನ್ನಾಗಿ ನಮ್ಮವರು ಬಳಸಿಕೊಳ್ಳಲಿಲ್ಲ ಎನ್ನುವುದನ್ನು ಶತಾವಧಾನಿಗಳು ಅದರಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾರೆ. ಭಾರತೀಯ ಇತಿಹಾಸವನ್ನು ನಾವು ಯಾವ ದೃಷ್ಟಿಯಲ್ಲಿ ನೋಡಬೇಕು, ಯಾವ ರೀತಿಯಲ್ಲಿ ಅದನ್ನು ಅರ್ಥೈಸಿಕೊಳ್ಳಬೇಕು, ಯಾವ ನೆಲೆಯಲ್ಲಿ ಅದನ್ನು ವಿಶ್ಲೇಷಿಸಬೇಕು ಎನ್ನುವುದಕ್ಕೆ ಈ ಕೃತಿ ಅತ್ಯಂತ ಮಾರ್ಗದರ್ಶಿಯಾಗಿ ಮೂಡಿಬಂದಿದೆ. ಈ ವಿಷಯವಾಗಿಯೇ ನಮ್ಮ ಇನ್ನಿತರ ಕೃತಿಗಳನ್ನು ನಾವು ಗಮನಿಸುವುದಾದರೆ ಅದು ಎಸ್.ಆರ್. ರಾಮಸ್ವಾಮಿಯವರು ಬರೆದ ಕೆಲವು ಇತಿಹಾಸ ಪರ್ವಗಳು, ಮರೆಯಬಾರದ ಇತಿಹಾಸಾಧ್ಯಾಯಗಳು, ವಿಶೇಷವಾಗಿ ಭಾರತಕ್ಕೆ ಸಂಬಂಧಪಟ್ಟ ಭಾರತದ ಇತಿಹಾಸದ ಒಂದು ಗತಿಗೆ ವಿಶೇಷ ತಿರುವನ್ನು ನೀಡಿದಂತಹ ಸಂಗತಿಗಳನ್ನು ರಾಮಸ್ವಾಮಿಯವರು ಈ ಕೃತಿಗಳಲ್ಲಿ ಅತ್ಯಂತ ವಿಸ್ತೃತವಾಗಿ ವಿವರಿಸಿದ್ದಾರೆ. 17, 18ನೇ ಶತಮಾನಗಳಲ್ಲಿ ಭಾರತದಲ್ಲಿ ನಡೆದ ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳು, ಸುಧಾರಣೆಗಳ ಪ್ರಯತ್ನವನ್ನು ಕೂಡ ನವೋತ್ಥಾನದ ಅಧ್ವರ್ಯುಗಳು ಎನ್ನುವ ಕೃತಿಯಲ್ಲಿ ಅತ್ಯಂತ ವಿಸ್ತೃತವಾಗಿ ರಾಮಸ್ವಾಮಿಯವರು ತಂದಿದ್ದಾರೆ. ಆರ್ಯರ ಆಕ್ರಮಣ, ಬುಡವಿಲ್ಲದ ವಾದ ಎನ್ನುವ ಕೃತಿ ಕೂಡ ಈ ವಿಷಯವಾಗಿ ಇತಿಹಾಸದ ಆಸಕ್ತರು ಗಮನಿಸಬೇಕಾದ ಇನ್ನೊಂದು ಕೃತಿ. ಬ್ರಿಟಿಷರು ಈ ದೇಶದಲ್ಲಿ ಹೊಸದಾದ ರೀತಿಯ, ಅಂದರೆ ತಮ್ಮ ಅನುಕೂಲಕ್ಕೆ ಪೂರಕವಾದಂತಹ, ತಾವು ಇಲ್ಲಿ ವಸಾಹತನ್ನು ಮುಂದುವರಿಸಿಕೊಂಡು ಹೋಗುವುದಕ್ಕೆ ಬೇಕಾದ ಕಾರಕೂನರನ್ನು ಸೃಷ್ಟಿಸ್ತಕ್ಕಂತಹ ಒಂದು ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತಂದರು ಮತ್ತು ತಾವೇ ಭಾರತದಲ್ಲಿ ಸಾರ್ವತ್ರಿಕ ಶಿಕ್ಷಣದ ಹರಿಕಾರರು ಎನ್ನುವ ಒಂದು ಭ್ರಮೆಯನ್ನು ಪ್ರಚುರಪಡಿಸಿದರು. ಅದೇ ಭ್ರಮೆಯಲ್ಲಿ ತೇಲಾಡ್ತಕ್ಕಂತಹ ಬಹಳಷ್ಟು ಜನ ಇವತ್ತೂ ಕೂಡ ಬ್ರಿಟಿಷರಿಂದಾಗಿ ತಮಗೆ ಶಿಕ್ಷಣ ದೊರೆಯಿತು ಎನ್ನುವ ರೀತಿಯಲ್ಲಿಯೇ ಯೋಚಿಸುವ ಈ ಸಂದರ್ಭದಲ್ಲಿ ಭಾರತದ ಇತಿಹಾಸವನ್ನು ನಾವು ಯಾವ ದೃಷ್ಟಿಯಿಂದ ನೋಡಬೇಕು ಮತ್ತು ಭಾರತೀಯ ಇತಿಹಾಸದ ಗತಿ ಕುಂಠಿತಗೊಂಡಿದ್ದು ಯಾವಾಗ, ಯಾರಿಂದ, ಮತ್ತೆ ಅದಕ್ಕೆ ವೇಗ ದೊರೆಯಬೇಕಾದ್ದು ಯಾವ ನೆಲೆಯಲ್ಲಿ ಎನ್ನುವುದನ್ನು ಯೋಚಿಸಬೇಕಾಗಿದೆ. ಅದಕ್ಕೆ ಮಾರ್ಗದರ್ಶಿಯಾಗುವ ರೀತಿಯಲ್ಲಿ Rashtrotthana ಸಾಹಿತ್ಯದ ಇತಿಹಾಸ ಸಂಬಂಧಿತ ಕೃತಿಗಳು ಪ್ರಕಟ ಆಗಿವೆ.